ಇವರು ಹುಟ್ಟಿನಿಂದ ಶ್ರೀಮಂತರಲ್ಲ, ಹಾಗಂತ ಮಧ್ಯಮ ವರ್ಗಕ್ಕೆ ಸೇರಿದವರು ಅಲ್ಲ. ಜೀವನ ಅಂದ್ರೇನು, ಬದುಕು ಎಂಬ ಜಂಜಾಟದಲ್ಲಿ ಜೀವನವನ್ನು ಹೇಗೆ ನಡೆಸಿಕೊಂಡು ಹೋಗಬೇಕು ಎಂಬುದನ್ನು ಚಿಕ್ಕಂದಿನಿಂದಲೇ ಕಲಿತವರು. ಜೀವನ ಎಂಬ ದಾರಿಯಲ್ಲಿ ಏರಿಳಿತ ಕಂಡವರು. ಸ್ವಾವಲಂಬಿ ಜೀವನ ನಡೆಸಲು ತನ್ನ ಜೀವನದ ಜವಾಬ್ದಾರಿಗಳನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ಅನುಭವಿಸಿದವರು. ತಮ್ಮ ಕನಸನ್ನು ನನಸು ಮಾಡಲಿಕ್ಕೆ ಶಿಕ್ಷಣವೇ ಮೊದಲ ಮೆಟ್ಟಿಲು ಎಂಬುದನ್ನು ಅರಿತಿದ್ದ ಇವರು ಪದವಿ ಕಾಲೇಜ್ ಮೆಟ್ಟಿಲು ತುಳಿದರು. ಡಿಪ್ಲೊಮೊದಲ್ಲಿ ಪತ್ರಿಕೋದ್ಯಮ ಕೋರ್ಸ್ ಕೂಡ ಮುಗಿಸಿದರು. ಆದರೆ ದಿನಗಳು ಕಳೆದಂತೆ ಸಮಾಜ ಸೇವೆಯತ್ತ ಮನಸ್ಸು ಮಿಡಿಯುತ್ತೆ. ನೊಂದವರಿಗೆ ಸಾಂತ್ವನ ಹೇಳಬೇಕು, ಅವರ ಸೇವೆ ಮಾಡಬೇಕು ಅಂತ ರಾಜಕೀಯ ಹಾದಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಒಂದೊಂದೇ ಮೆಟ್ಟಿಲು ಹತ್ತಿ ರಾಜಕೀಯದಲ್ಲಿ ಸಕ್ರಿಯರಾಗಿರುವ ಇವರು ಬೇರೆ ಯಾರೂ ಅಲ್ಲ, ಎಚ್ಡಿಕೋಟೆ ಪುರಸಭೆ 15ನೇ ವಾರ್ಡಿನ ಸದಸ್ಯೆ ಸುಹಾಸಿನಿ ಅವರ ಪತಿ, ಕಾಂಗ್ರೆಸ್ ಮುಖಂಡ ಶಾಸಕ ಅನಿಲ್ ಚಿಕ್ಕಮಾದು ಅವರ ಆಪ್ತ ವಾಟರ್ ದಿನೇಶ್. ಕಾಂಗ್ರೆಸ್ ಮುಖಂಡ ದಿನೇಶ್ಗೆ ಹುಟ್ಟು ಹಬ್ಬದ ಸಂಭ್ರಮ. ರಾಜಕಾರಣಿಗಳು, ಹಿತೈಷಿಗಳಿಂದ ಶುಭಾಶಯಗಳ ಸುರಿಮಳೆ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಎಸ್, ಸಮಾಜ ಸೇವೆಯಲ್ಲಿ ನಿರತರಾಗಿರುವ ಕಾಂಗ್ರೆಸ್ ಮುಖಂಡ ವಾಟರ್ ದಿನೇಶ್ಗೆ ಹುಟ್ಟು ಹಬ್ಬದ ಸಂಭ್ರಮ. 51ನೇ ವಸಂತಕ್ಕೆ ಕಾಲಿರಿಸಿರುವ ಶಾಸಕ ಅನಿಲ್ ಚಿಕ್ಕಮಾದು ಆಪ್ತ ವಾಟರ್ ದಿನೇಶ್ಗೆ ಶುಭಾಶಯಗಳ ಸುರಿಮಳೆಯೇ ಹರಿದು ಬರುತ್ತಿದೆ. ರಾಜಕಾರಣಿಗಳು, ಹಿತೈಷಿಗಳು, ಗೆಳೆಯರು ಕರೆ ಮಾಡಿ ದಿನೇಶ್ಗೆ ಹುಟ್ಟು ಹಬ್ಬದ ಶುಭಾಶಯ ಕೋರುತ್ತಿದ್ದಾರೆ. ದಿನೇಶ್ ರಾಜಕೀಯಕ್ಕೆ ಬರಲು ಕಾರಣವೇನು? ರಾಜಕೀಯ ಜೀವನದ ಮುಂದಿನ ದಾರಿ ಏನು? ವೀಕ್ಷಕರೇ, ಒಬ್ಬ ಕೂಲಿ ಕಾರ್ಮಿಕನ ಮಗ, ಅದರಲ್ಲೂ ಸಣ್ಣ ಸಮುದಾಯದ ದಿನೇಶ್ ಅವರ ರಾಜಕೀಯ ಪ್ರವೇಶವೇ ಕುತೂಹಲ, ಜೊತೆಗೆ ವೆರಿ ವೆರಿ ಇಂಟ್ರೆಸ್ಟಿಂಗ್. ದುಡ್ಡಿನ ದುರಿಯದಲ್ಲಿ, ಜಾತಿ ಲೆಕ್ಕಾಚಾರದ ರಾಜಕೀಯದಲ್ಲಿ ಒಂದು ಹುದ್ದೆ ಪಡೆಯಬೇಕು ಅಂದ್ರೆ ಅದಕ್ಕೆ ಅವರ ಶ್ರಮ ಜೊತೆಗೆ ಆರ್ಥಿಕವಾಗಿಯೂ ಸಬಲರಾಗಿರಬೇಕು. ಅಂಥದ್ರಲ್ಲಿ ಬಡ ಕುಟುಂಬದ ಮಗ ಇವತ್ತು ರಾಜಕೀಯದಲ್ಲಿ ಒಂದು ಮೆಟ್ಟಿಲು ಹತ್ತಿದ್ದಾನೆ ಅಂದ್ರೆ ಅದಕ್ಕೆ ಅವರ ಶ್ರಮ ಎಷ್ಟಿರಬೇಕು ಅಂತ ನೀವೇ ಊಹಿಸಿಕೊಳ್ಳಿ. ಅಂದಾಗೆ ವಾಟರ್ ದಿನೇಶ್ ರಾಜಕೀಯದ ಹಾದಿ ನೋಡೋದಾದ್ರೆ, ಲಕ್ಷ್ಮಮ್ಮ ಗೋವಿಂದರಾಜ್ ದಂಪತಿಯ ಪುತ್ರನಾದ ಇವರು ಓದಿರೋದು BA. ಅಂದಾಗೆ ಇವರು ಓದಿನ ಹಾದಿ ಅಷ್ಟು ಸುಲಭವಾಗಿರಲಿಲ್ಲ. ಡಿಪ್ಲೊಮಾದಲ್ಲಿ ಪತ್ರಿಕೋದ್ಯಮ ಕೋರ್ಸ್ ಮುಗಿಸಿರುವ ಇವರು ಜೀವನ ನಿರ್ವಹಣೆಗೆ ಸರ್ಗೂರಿನ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಶಿಕ್ಷಣ ವಾಹಿನಿ ವಿಭಾಗದಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಚಿಕ್ಕಂದಿನಿಂದಲೂ ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕು ಎಂಬ ಆಸೆ ಇಟ್ಟುಕೊಂಡಿದ್ದ ದಿನೇಶ್ಗೆ ಹಣಕಾಸಿನ ತೊಂದರೆ ತಣ್ಣೀರು ಎರಚುತ್ತೆ. ಇದರಿಂದ ಧೃತಿಗೆಡದೆ ವಾಟರ್ ಬಿಸ್ನೆಸ್ಗೆ ಕೈ ಹಾಕ್ತಾರೆ. ಬಿಸ್ನೆಸ್ ಅಲ್ಲಿ ಬರುವ ಆದಾಯದ ಅಲ್ಪ ಹಣವನ್ನು ಸಮಾಜ ಸೇವೆಗೆ ಮೀಸಲಿಡುತ್ತಾರೆ. ದಿನ ಕಳೆದಂತೆ ಸಮಾಜ ಸೇವೆ ಅವರನ್ನು ರಾಜಕೀಯ ಹಾದಿಗೆ ತಂದು ನಿಲ್ಲಿಸುತ್ತೆ. ಮೊದಲನೇ ಬಾರಿಗೆ ಎಚ್ಡಿಕೋಟೆ ಪಟ್ಟಣ ಪಂಚಾಯಿತಿಗೆ ನಾಮ ನಿರ್ದೇಶಿತ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ದಿವಂಗತ ಚಿಕ್ಕಮಾದು ಅವರು ಶಾಸಕರಾಗಿದ್ದ ವೇಳೆ ಜೆಡಿಎಸ್ನಿಂದ ಪತ್ನಿ ಸುಹಾಸಿನಿಯನ್ನು ಎಚ್ಡಿಕೋಟೆ ಪಟ್ಟಣದ ಅಖಾಡಕ್ಕೆ ಇಳಿಸುತ್ತಾರೆ. 12ನೇ ವಾರ್ಡ್ನಿಂದ ಸ್ಪರ್ಧಿಸಿ ಸುಹಾಸಿನಿ ದಿನೇಶ್ ವಿಜೇತರಾಗ್ತಾರೆ. ಅದೇ ಅವಧಿಯಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರು ಕೂಡ ಆಗ್ತಾರೆ. ನಂತರ ಶಾಸಕ ಅನಿಲ್ ಚಿಕ್ಕಮಾದು ಜೊತೆ ಕಾಂಗ್ರೆಸ್ಗೆ ದಿನೇಶ್ ಬರ್ತಾರೆ. ಆದರೆ ಅನಿವಾರ್ಯ ಕಾರಣಗಳಿಂದ ಕಳೆದ ಬಾರಿಯ ಎಚ್ಡಿಕೋಟೆ ಪುರಸಭೆ ಚುನಾವಣೆಗೆ ಪತ್ನಿ ಸುಹಾಸಿನಿಗೆ ಟಿಕೆಟ್ ಸಿಗಲಿಲ್ಲ. ಇದರಿಂದ ಧೃತಿಗೆಡದ ದಿನೇಶ್ ಪತ್ನಿ ಸುಹಾಸಿನಿಯನ್ನು 15ನೇ ವಾರ್ಡಿನಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಅಖಾಡಕ್ಕಿಳಿಸುತ್ತಾರೆ. ಇಲ್ಲೂ ಕೂಡ ಪತ್ನಿಯನ್ನು ಗೆಲ್ಲಿಸಿಕೊಂಡು ಬರ್ತಾರೆ. ಹೀಗೆ ರಾಜಕೀಯದಲ್ಲಿ ಸಕ್ರಿಯರಾಗಿರುವ ದಿನೇಶ್ ಶಾಸಕ ಅನಿಲ್ ಚಿಕ್ಕಮಾದು ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ರಾಜಕೀಯದ ಜೊತೆಗೆ ಸಮಾಜ ಸೇವೆಯಲ್ಲೂ ನಿರತರಾಗಿರುವ ದಿನೇಶ್ ಆದರ್ಶ ಶಾಲೆಗೆ ಎಸ್ಡಿಎಂಸಿ ಅಧ್ಯಕ್ಷರಾಗಿದ್ದರು. ಈ ವೇಳೆ ತಮ್ಮ ವೈಯಕ್ತಿಕ ಹಣ ಖರ್ಚು ಮಾಡಿ ಶಾಲಾ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಶಿಕ್ಷಕರ ಕೊರತೆ ನೀಗಿಸಿದ್ದಾರೆ. ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಹೀಗೆ ಸಮಾಜ ಸೇವೆ ಹಾಗೂ ರಾಜಕೀಯದಲ್ಲಿ ಸಕ್ರಿಯರಾಗಿರುವ ದಿನೇಶ್ ದಿವಂಗತ ಮಾಜಿ ಸಂಸದ ಧ್ರುವ ನಾರಾಯಣ್ ಜೊತೆ ಆತ್ಮೀಯ ಬಾಂಧವ್ಯ ಹೊಂದಿದರು. ಶಾಸಕ ಅನಿಲ್ ಚಿಕ್ಕಮಾದು ಜೊತೆಯೂ ಉತ್ತಮ ಬಾಂಧವ್ಯ ಹೊಂದಿರುವ ದಿನೇಶ್ ರಾಜಕೀಯ ಏಳಿಗೆಗೆ ಕಾಂಗ್ರೆಸ್ನ ಮುಖಂಡರಾದ ಎಚ್.ಸಿ. ಮಂಜುನಾಥ್, ಗಿರಿಗೌಡ ಮತ್ತು ವೆಂಕಟೇಶ್ ಪ್ರಸಾದ್ ಅವರ ಶ್ರಮ ಅಪಾರ. ಹೀಗೆ ರಾಜಕೀಯದಲ್ಲಿ ಒಂದೊಂದೇ ಮೆಟ್ಟಿಲು ಹತ್ತುತ್ತಾ ಬರ್ತಿರುವ ದಿನೇಶ್ ಅವರಿಗೆ ನಮ್ಮ ಕಡೆಯಿಂದಲೂ ಹುಟ್ಟು ಹಬ್ಬದ ಶುಭಾಶಯ ಕೋರುತ್ತಾ ಅವರ ರಾಜಕೀಯ ಜೀವನ ಮತ್ತಷ್ಟು ಪ್ರಜ್ವಲಿಸಲಿ ಅಂತ ಆಶಿಸೋಣ. ಎಚ್ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.